ಹಾಯ್ ಹಲೋ ನಮಸ್ಕಾರ, welcome back to my Muddu Shilpa Savari life YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾನು ಬೆಳಿಗ್ಗೆ ಬೇಗನೆ ಎದ್ದು ರಂಗೋಲಿ ಎಲ್ಲ ಹಾಕ್ಕೊಂಡು ನೋಡ್ತಾ ಇರ್ಬೋದು, ಬಾಗಿಲಿಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಅಂತ ಬರ್ದು ರಂಗೋಲಿ ಎಲ್ಲ ಹಾಕಿ ಬಣ್ಣ ತುಂಬಿಕೊಂಡೆ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡು ಬೆಳಿಗ್ಗೆ ಎದ್ದು ಬಂದು ನೋಡಿ ಏನು ಮಾಡ್ತಾಯಿದ್ದಾರೆ.
ಕುಂಭಕರ್ಣ ಬೆಳಿಗ್ಗೆ ಹೊತ್ತಂತೇನೇನು ಕೇಳ ಇಲ್ಲ, ಬರೀ ಮೊಬೈಲ್ ನೋಡೋದು ಅಲ್ವಾ? ನಂಗೆ ಹೇಳ್ತೀಯ ಮೊಬೈಲ್ ನೋಡ್ತೀಯ ಮೊಬೈಲ್ ನೋಡ್ತೀಯ ಅಂತ. ಕೈ ಸರಿ ಕೈ.
ನಾನು ಬಾಗಿಲನ್ನು ತೊಳೆದು ರಂಗೋಲಿ ಹಾಕ್ಬಿಟ್ಟು ಬರೋಷ್ಟ್ರಲ್ಲಿ ಅವ್ರು ಎದ್ದು ಕೂತ್ಕೊಂಡು ಫೋನ್ ನೋಡ್ತಾಯಿದ್ರು. ಅವ್ರು ನೋಡಿ ಅಂತ ಹೇಳಿ ಅದಾದಮೇಲೆ ಮನೆಯೆಲ್ಲ ಒರೆಸಿ ಕ್ಲೀನಾಗಿ ರೆಡಿ ಮಾಡಿಕೊಂಡೆ. ಅಷ್ಟೊಂದು ಮಕ್ಳಿಗೆ ಎಕ್ಸಾಮ್ ಇತ್ತು ಅಂತ ಓದ್ತಾಯಿದ್ರು ಈ ಕಡೆ ಸೈಡು.
ಎಕ್ಸಾಮ್ ಮಡಿಕೊಂಡು ಬರೀ ನಾಟಕನೇ ಆಡ್ತೀಯ ನೀನು. ಹಾಂ, ಹೆಂಗೆ ಮನಿಕ ಓದ್ತೀಯ ನೋಡು, ಓದು ಅಂದರೆ.
ಬೆಳ್ ಬೆಳಿಗ್ಗೆ ಎದ್ಬಿಟ್ಟು ಓದಿಸ್ತಾ ಇದ್ದಾರೆ.
ಇಲ್ಲ ಮುದ್ದಿಸ್ತೀನಿ ಅಲ್ವಾ?
Happy slap day.
ಏಯ್.
ಅಷ್ಟರಲ್ಲಿ ನಾನು ಕೂಡ ಫ್ರೆಶಪ್ ಆಗಿ ಬಂದೆ. ಮಕ್ಕಳಿಗೆ ಎಕ್ಸಾಮು ಅಥವಾ ಟೆಸ್ಟ್ ಇದ್ದಾಗ ಅಥವಾ ಹಬ್ಬಗಳು ಬಿದ್ದಾಗ ಎರಡೂ ನಾವು ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಈ ಕಡೆ ಹಬ್ಬ ಮಾಡಬೇಕು, ಬೆಳಿಗ್ಗೆ ಎದ್ದು ಪೂಜೆ ಮಾಡಿ ಮನೆಯೆಲ್ಲ ಒರೆಸಿ ರೆಡಿ ಮಾಡೋಕೆ, ಈ ಕಡೆ ಸೈಡ್ ಅವ್ರಿಗೂ ಓದಿಸ್ಕೊಡ್ಬೇಕು. ನಾನು ಮನೆ ಕೆಲಸ ಮಾಡ್ತಾಯಿದ್ರೆ ಸಾಕು, ಏನಾದರೂ ಒಂದು ಕೆಲಸ ಮಾಡ್ತಾಯಿದ್ರೆ ಮಧ್ಯೆ ಮನ್ ಬಂದು ಮಧ್ಯ ಮಧ್ಯ ಬಂದು ಮಮ್ಮಿ ಇದು ಕೇಳು ಅದು ಕೇಳು ಕ್ವಶನ್ ಆನ್ಸರ್ ಕೇಳು ಅಂತ ಹಿಂಸೆ ಮಾಡ್ತಾಯಿದ್ದೆ. ಅವ್ನಿಗೆ ಹೇಳ್ಕೊಟ್ಬಿಟ್ಟು ಬಂದು ಈ ಕಡೆ ಸೈಡ್ ನನ್ನ ಕೆಲಸಗಳು ನಾನು ಮಾಡ್ಕೊಳ್ಬೇಕಿತ್ತು. ಅದಾದಮೇಲೆ ದೇವ್ರ ಮನೆ ರೆಡಿ ಮಾಡಬೇಕು, ದೀಪ ಎಲ್ಲ ಬೆಳಗಿ ಅಲಂಕಾರ ಮಾಡಿ, ಅಂದರೆ ಫೋಟೋಗಳ ಹೂವೆಲ್ಲ ಮುಡಿಸಿ ರೆಡಿ ಮಾಡ್ಕೋಬೇಕು. ಅಷ್ಟರಲ್ಲಿ ಇಬ್ಬರು ಕೂಡ ಕಚ್ಚಾಡ ಇಬ್ಬರು ಕೂಡ ಕಚ್ಚಾಡ್ತಾಯಿದ್ರು. ಒಂದು ಒಂದು ಇಬ್ಬರು ಇದ್ದಾಗ ಮಕ್ಕಳು ಮನೇಲಿ ತುಂಬಾ ಕಚ್ಚಾಡ್ತಾರೆ. ಹೇಳ್ಕೊಡೆ ಅಂತ ಅವಳು ಹೇಳಿದ್ರೆ ಹೇಳ್ಕೊಡಲ್ಲ ಅಂತ ಇವನು. ಸರಿ ಇಬ್ಬರು ಹೆಂಗೋ ಏನೋ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡೋ ಗಂಟ ಅಂತ ಹೇಳಿ ನಾನು ಆಲ್ಮೋಸ್ಟ್ ದೀಪ ಎಲ್ಲ ಬೆಳಗಿ ದೇವ್ರ ಮನೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಅಂದರೆ ನಮಗೆ ಹೆಣ್ಮಕ್ಳಿಗೆ ಒಂದು ಖುಷಿ ಅಂತಂದರೆ ಹಬ್ಬ ಅಂತ ಬಂದರೆ ಎಲ್ಲ ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ತುಂಬಾ ಖುಷಿ ಆಗುತ್ತೆ. ಅದರಲ್ಲೂ ನನಗೆ ಬೇರೆಯವ್ರಿಗೇನೋ ಏನೋ ಗೊತ್ತಿಲ್ಲ, ಬಟ್ ನನಗೆ ದೇವ್ರ ಮನೆ ರೆಡಿ ಮಾಡೋದು, ಹೂವಿನ ಅಲಂಕಾರ ಮಾಡೋದಾಗಲಿ ತುಂಬಾ ಖುಷಿ ಅಂತ ಅನಿಸುತ್ತೆ. ಅದೊಂಚೂರು ಏನಾದರೂ ಡಿಫ್ರೆಂಟ್ ಅನ್ಸಿದ್ರು ಏನೋ ಡಿಫ್ರೆಂಟ್ ಆಗಿದೆ ಇವತ್ತು ಅಂತ ಅನ್ ಆ ಥರ ಅನಿಸುತ್ತೆ. ಬಟ್ ಅದಕ್ಕೆ ನೀಟಾಗಿ ರೆಡಿ ಮಾಡ್ಕೋಬೇಕು. ಯಾವ ರೀತಿ ಕಾಣಿಸ್ತಿದೆ ಕಮೆಂಟ್ ಮಾಡಿ ತಿಳಿಸಿ. ಈ ಕಡೆ ಸೈಡು ನಾನು ಆ ನಾಷ್ಟಕ್ಕೆ ದೋಸೆ ಉನಿ ಹಾಕಿದ್ದೆ. ಅದಾದಮೇಲೆ ಪ್ರಸಾದಕ್ಕೆ ಅಂತ ಬುಗುರಿ ಮಾಡ್ಕೊಳ್ತಾ ಇದ್ದೆ, ಕಡಲೆಕಾಳು ಬುಗುರಿನ. ನಮ್ಮ ಮಕ್ಳಿಗೆ ಇದು ತುಂಬಾ ಇಷ್ಟ ಬುಗುರಿ ಅಂತಂದರೆ. ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ನಾನು ಕೂಡ ಬುಗುರಿ ಮಾಡ್ಕೊಳ್ತಿದ್ದೆ. ಅಷ್ಟರಲ್ಲಿ ಈ ಕಡೆ ಸೈಡು ಆ ಬುಗುರಿ ಅಂದರೆ ಪ್ರಸಾದ ಆಗೋ ಗಂಟ ಹಸ್ಬೆಂಡ್ ಕೂತ್ಕೊಂಡು ಪೇಪರ್ ಓದ್ತಾಯಿದ್ರು. ಅಷ್ಟರಲ್ಲಿ ಮಗ ನಾನು ದೀಪ ಹಚ್ತೀನಿ ಅಂತ ಹೇಳಿ ಹೋಗಿ ದೀಪ ಹಚ್ತಿದ್ದ. ಪ್ರತಿಯೊಬ್ಬ ಆ ಮಕ್ಕಳು ಕೂಡ ಎದ್ದ ತಕ್ಷಣ ಪ್ರಾರ್ಥನೆ ಮಾಡಿಕೊಂಡು ಆ ಪೂಜೆ ಮಾಡಿಕೊಂಡು ಕೂತ್ಕೊಂಡು ಓದ್ಕೊಂಡ್ರೆ ತುಂಬಾ ಖುಷಿ ಆಗುತ್ತೆ. ಅವನೇನೋ ಇವತ್ತು ನಾನೇ ಪೂಜೆ ಮಾಡ್ತೀನಿ ಅಂತೇಳಿ ಅವನು ಪೂಜೆ ಮಾಡ್ದೆ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಪೂಜೆ ಎಲ್ಲ ಮಾಡ್ಕೊಳ್ತಿದ್ರು. ಈ ಒಂಥರ ಖುಷಿ ಅಂತ ಅನಿಸುತ್ತೆ. ಎಷ್ಟೇ ಏನೇ ಮಾಡಿದ್ರೂ ಕೂಡ ನಾವು ಆ ಪೂಜೆ ಮಾಡೋದ್ರಲ್ಲಿ ಮನೆಗೆ ಒಂದು ಗಂಧದ ಕಡ್ಡಿ ಬೆಳಗೊಳ್ಳೋದ್ರಲ್ಲ ಖುಷಿ ಯಾವುದ್ರಲ್ಲೂ ಇಲ್ಲ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು. ಪೂಜೆ ಎಲ್ಲ ಆದಮೇಲೆ ನಮ್ಮ ದೇವ್ರ ಮನೆ ಈ ರೀತಿ ಕಾಣಿಸುತ್ತೆ, ತೋರಿಸ್ತೀನಿ ಬನ್ನಿ.
ನಮ್ಮನೆ ದೇವರ ಅಲಂಕಾರ ಈ ರೀತಿ ಇತ್ತು. ಅತೀ ಗ್ರ್ಯಾಂಡಾಗಿ ಏನು ಮಾಡೋಕ್ಕಾಗಲ್ಲ, ನನಗೆ ಮನಸ್ಸಿಗೆ ತೃಪ್ತಿ ಯಾವ ರೀತಿ ಅನಿಸುತ್ತೆ ಆ ರೀತಿ ಅಲಂಕಾರ ಮಾಡ್ಕೊಳ್ತೀನಿ. ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಸೈಡ್ ಎಲ್ಲರಿಗೂ ತಿಂಡಿಗೆ ಹಾಕೊಟ್ಬಿಡೋಣ ಅಂತೇಳಿ ದೋಸೆಗೆ ಊಯ್ತಾ ಇದ್ದೀನಿ. ಹೇಳ್ತಾನೆ ಇಲ್ಲ, ಅದೇನೋ ಗೊತ್ತಿಲ್ಲ. ಫಸ್ಟ್ ಫಸ್ಟ್ ದೋಸೆ ಊಯಕ್ಕೆ ಹೋದಾಗೆಲ್ಲ ಯಾವಾಗಲೂ ಇದೇ ಫಸ್ಟ್ ಅಂತಲ್ಲ, ಯಾವಾಗಲೂ ಒಂದೊಂದು ಸತಿ ಹಿಂಗೆ ಆಗುತ್ತೆ. ದೋಸೆ ಫಸ್ಟ್ ಬರೋಲ್ಲ, ಆಮೇಲೆ ನೀಟಾಗಿ ಬರುತ್ತೆ. ಅದಾದಮೇಲೆ ಎಲ್ಲರಿಗೂ ಹಾಕ್ಕೊಟ್ಟೆ. ಫಸ್ಟ್ ಬುಗುರಿ ಹಾಕ್ಕೊಟ್ಟೆ, ಅವ್ರು ತಿಂತಾಯಿದ್ರು ಪ್ರಸಾದಕ್ಕೆ ಮಾಡಿದ್ದು ತುಂಬ. ಅದರಲ್ಲೂ ನನ್ನ ಮಗಳಿಗಂತೂ ಬುಗುರಿ ಅಂದರೆ ತುಂಬಾ ಇಷ್ಟ. ನನ್ನಂಗೆ ಅವಳಿಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ನನಗೂ ಕೂಡ ಎಲ್ಲೇ ಪ್ರಸಾದ ಕೊಡ್ತಿರಲಿ ಈ ಬುಗುರಿ ಅಂತೂ ಮಿಸ್ ಮಾಡ್ಕೊಳ್ಳಲ್ಲ, ದೇವಸ್ಥಾನದಲ್ಲೇ ಜಾಸ್ತಿ ಕೊಡ್ತಾರೆ. ಅದಾದಮೇಲೆ ಅವ್ರಿಗೆಲ್ಲ ತಿಂಡಿ ಎಲ್ಲ ಹಾಕೊಟ್ಟಾದ್ಮೇಲೆ ನಾನು ಕೂಡ ಈಗ ಒಪ್ಪತ್ತು ಬಿಟ್ಬಿಟ್ಟು ಆ ಪ್ರಸಾದ ಎಲ್ಲ ತಿಂದ್ಕೊಂಡು ನಾನು ಕೂಡ ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡ್ಕೊಳ್ಬೇಕಿತ್ತು. ಸರಿ ಅಂತ ಹೇಳ್ಬಿಟ್ಟು ನಾನು ಕೂಡ ದೋಸೆ ಹಾಕೆಲ್ಲ ಹಾಕ್ಕೊಂಡು ಪ್ರಸಾದ ಎಲ್ಲ ತಿಂದ್ಕೊಂಡು ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಮಧ್ಯಾಹ್ನ ಅಡುಗೆಗೆ ಅಂದರೆ ಬೆಳಗ್ಗೆನೇ ಬೇಳೆ ಸಾಂಬಾರು ಮಾಡಿರೋದ್ರಿಂದ ದೋಸೆಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮಧ್ಯಾಹ್ನಕ್ಕೆ ವಡೆ ಪಾಯಸ ಈ ರೀತಿ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಈ ಕಡೆ ವಡೆಗೆ ಉನಿ ಹಾಕಿದ್ದೆ. ನಮ್ಮ ಹಸ್ಬೆಂಡು ಪಾಯಸ ಮಾಡು ಅಂತ ಹೇಳಿದ್ರು, ಅದಕ್ಕೋಸ್ಕರ ಪಾಯಸನೂ ಮಾಡ್ತಾಯಿದ್ದೀನಿ.
ಆಯ್ತಾ, ಮುಗೀತಾ ನಿಂದು question answer?
Fill in the blanks, true or false, tick tick the correct answer ಕೇಳು.
ಕ್ವಶನ್ ಆನ್ಸರ್ ಕಲ್ತಿ ಫಸ್ಟ್ ಅಂತ ಹೇಳಿದ್ರು ನಿನ್ಗೆ. ಇನ್ ಎರಡು ಲೆಸನ್ ಆದ್ರೂ ಮುಗಿಸಿ ದೇವಸ್ಥಾನಕ್ಕೆ ಹೋಗು ಅಂತ ಹೇಳ್ತಾ ಇಲ್ವಾ? ಟೈಮ್ ಹೋಗುತ್ತೆ. ಬರೀ ನಾಟಕನೇ ಆಡೋದು. ನಿಮ್ಮಪ್ಪ ಮಿಕ್ಸಿಲಿ ಆಡೋದು, ಮಿಕ್ಸಿಲಿ ಆಡ್ಸೋ ತಿನ್ನಕ್ಕಾಗಲ್ಲ, ಕೈಲಿ ಆಡಿಸ್ಬೇಕು ಅಂತಾನೆ. ಏ
ಮಮ್ಮಿ ಕಣ್ಣೇ ಸಾಬಿಡೋದು.
ಕಣ್ಣು ಕಣ್ಣೆಸ್ರು ಅದ್ದಂತ ಕಣ್ಣೆಸ್ರು ಇಲ್ಲ.
ಇಲ್ಲ ಮತ್ತೆ ನಡ್ಕೊಂಡು ಈಗ ಬೇರೆ ಏನ್ ಆಗ್ಬೇಕಲ್ಲಪ್ಪ.
ಏನ?
ನಡ್ಕೊಂಡು ಸಿಗಿ ಈಗ.
ಹ್ಞೂ, ನಾಲ್ಕು ರೌಂಡಾ?
ಯಾಕೆ ಇನ್ನೂ ಹತ್ರ?
ನಾಲ್ಕು ರೌಂಡ್ ತಿರಿಯೋದು ಎಷ್ಟು ಕಷ್ಟ ಗೊತ್ತಾ?
ಎಲ್ಲೋ ತಗೋ.
ಅದಕ್ಕ ಮಿಕ್ಸಿಲಿ ತಿನ್ನಕ್ಕಾಗಲ್ತ ನಿಂಗೆ, ಹೆಂಗ್ ಬಂದ ಬರ್ತದಂಗೆ. ಈಗ ಮಾತಾಡೋ ಮಾತಾಡೋ ಹೀಗೆ.
ಏನು?
ಬೆಳಗ್ಗೆ ಕುತ್ಕೊಂಡಿರೋದು ನೀನು ಓದಕ್ಕೆ ನೀನು.
ನಮ್ಮ ಮಮ್ಮಿ ಫ್ರೆಂಡ್ಸ್, ನಮ್ಮ ಮಮ್ಮಿನೇ ಲೇಟ್ ಮಾಡ್ಸಿರೋದು. ಯಾಕಂದ್ರೆ ನಮ್ಮ ಮಮ್ಮಿ ಯಾವಾಗಿಂದ ಅಡುಗೆ ಮಾಡ್ತಿದ್ದು, ನಾನು ಕೂತಿದ್ದೆ ಸುಮ್ಮನೆ ಅಂತ.
ಅದೇ ತಾನೇ ನಿಜ. ನಾನು ಅಡುಗೆ ಮಾಡ್ತಿದ್ದೀನಿ, ನೀನು ಓದ್ತಾನೆ ಕುಂತಿದ್ದೆ, ಅದೇ ತಾನೇ ನಿಜ.
ಲಾಸ್ಟ್ ಎರಡು ಚಾಪ್ಟರ್ಲ್ಲೇ ಕೂತಿದ್ದೆ.
ಹ್ಞೂ, ಇನ್ನು ಇನ್ನು ಎರಡು ಚಾಪ್ಟರ್ ಓದ್ಬೇಕು ತಾನೆ ನೀನು.
ಇನ್ನೊಂದು ಚಾಪ್ಟರ್
ಬೆಳಿಗ್ಗೆ ಕೂತಿರೋದು ನೀನು ಹೇಳು, ಬೆಳಿಗ್ಗೆ ಕೂತಿರೋದು.
ಒಂದು ಮುಗ್ದೇ ಐತಿ ಇವಾಗ, ಮುಗ್ದೇ ಹೋಯ್ತು.
ಹಾಂ, ಇನ್ನೊಂದು ಇನ್ನೊಂದು ಲೆಸನ್ ಕಲಿಬೇಕು ತಾನೆ?
ಇದೆ ಲಾಸ್ಟ್ ಎಲ್ಲ ಕಲಿತು.
ಮಾಡು ಮಾಡು ಮಾಡು, ಅದೇನು ಮಾಡ್ತೀವಿ ಮಾಡು.
ಯಾರು ಕಳಿಸ್ತೀಯ?
ಹಾಂ, ಅಲ್ಲ ಮಾಡು ನೀನು.
ಯಾರು ಕಳಿಸ್ತೀಯ? ಯಾರು ಕಳಿಸ್ತೀಯ ಮಮ್ಮಿ?
ನಂದೆಲ್ಲ ಅಡುಗೆ ಎಲ್ಲ ಮುಗೀತು, ನೀ ಮಾಡು.
ಅದಕ್ಕೆ ಬಾಯಲ್ಲಿ ಸ್ವಲ್ಪ
ಸರಿ ಅಂಥೇಳಿ ಎಲ್ಲನೂ ಆಡಿಸಿ ರೆಡಿ ಮಾಡಿಕೊಂಡೆ. ಪಾಯಸನೂ ಕೂಡ ರೆಡಿ ಮಾಡಿಕೊಂಡೆ. ಈಗ ವಡೆ ಹಾಕೋಣ ಅಂತೇಳಿ ವಡೆ ಹಾಕ್ಕೊಡ್ತಾ ಇದ್ದೀನಿ. ಬಿಸಿ ಬಿಸಿ ವಡೆ ತಿಂದ್ಕೊಂಡು ನಾವು ಕೂಡ ದೇವಸ್ಥಾನಕ್ಕೆ ಹೋಗಬೇಕು. ಪ್ರತಿ ವರ್ಷ ಒಂದೊಂದು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನ್ಕೋತೀವಿ, ಬಟ್ ಆಗೋದಿಲ್ಲ. ಯಾಕೆಂದರೆ ಸಿಕ್ಕಾಪಟ್ಟೆ ರಶ್ ಇರ್ತಾರೆ. ಆ ರಶಲ್ಲಿ ಯಾರಪ್ಪ ಹೋಗೋರು ಅಂತ ಅನಿಸುತ್ತೆ.
ನಿಜವಾಗ್ಲೂ ಫ್ರೆಂಡ್ಸ್ ಏನು ಗೊತ್ತಾ, ಎಷ್ಟು ಕೆಲಸ ಇಲ್ಲಿ, ಎಷ್ಟು ಕೆಲಸ ಬೇಕಾದ್ರೂ ಒದಿತೀಯ ನಂಗೆ?
ಐದು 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 ನಿಜ.
ಹಾ, ಒದಿತೀಯ?
ಏ ನಾನ್ ನಿಜ.
ಇಲ್ಲಿ ಎಷ್ಟು ಕೆಲ್ಸನಾದ್ರೂ ಕೊಡಿ ಫ್ರೆಂಡ್ಸ್, ಬೇಕಾರೆ ಮನೆ ಕೆಲಸ ಎಷ್ಟಾರು ಕೊಡಿ, ನಿಜವಾಗ್ಲೂ ಕೆಲಸ ಮಾಡ್ಬಿಡ್ತೀನಿ. ಆದ್ರೆ ಈ ನನ್ನ ಮಗನಿಗೆ ಮಾತ್ರ ಓದ್ಸಕ್ ಮಾತ್ರ ನನ್ನ ಕೆಲ ಆಗಲ್ಲ. ಒಂತ ನೋಡಿ, ಒಂತ ಕುತ್ಕ ಓದ್ತಾ ಇದ್ದಾನ, ಆಗ್ಲೇ ಅಡ್ಗೆ ಮನೇಲಿ ಇದ್ದ, ಈಗ ನೋಡಿ ಈಗ ರಗ್ಗೋಸ್ಕೊಂಡು ಮುಚ್ಕೊಂಡು ಹಿಂಗೆ ಓದ್ತಾವನೆ. ಇವ್ನಿಗೆ ಹೆಂಗೆ ಹೇಳ್ಕೊಡ್ಬೇಕು ಅಂತ ನಿಜವಾಗ್ಲೂ ನಂಗಂತೂ ಗೊತ್ತಾಯ್ತಿಲ್ಲ. ನೋಡಿ ಎಷ್ಟು ಕಾಟ ಕೊಡ್ತಾ ಇದ್ದಾನೆ. ಬೆಳಗ್ಗೆ ಬೆಳಗ್ಗೆ ಎಷ್ಟು ಗಂಟೆಗೆ ಫ್ರೆಂಡ್ ಅವನು ಕುತ್ಕೊಂಡಿದ್ದು? ಎಂಟು ಗಂಟೆಗೆ ಕುತ್ಕೊಂಡ. ಎಂಟು ಗಂಟೆಗೆ ಸ್ನಾನ ಗಿನಾನ ಮಾಡ್ಕೊಂಡು ಫ್ರೆಶ್ ಅಪ್ ಮಾಡಿ, ಹ್ಞೂ ಅದೇ ಎಂಟು ಗಂಟೆ ಎಂಟು ಗಂಟೆ ಎದ್ದದ್ದು, ಎಂಟು ಗಂಟೆಗೆ ಎದ್ದು ಆಯ್ತು, ಒಂಬತ್ತು ಗಂಟೆಗೆ ಎದ್ದು, ಒಂಬತ್ತು ಗಂಟೆಗೆ ಎದ್ದು ಸ್ನಾನ ಮಾಡ್ಕೊಂಡು ಕುತ್ಕೊಂಡು ಹನ್ನೊಂದು ಗಂಟೆ ಊಟ ಕೊಡೋ ಗಂಟೆ ಓದಿದ್ದಾನೆ.
ಒವ್ವ ವಾರ ಎದ್ದಿದ್ದೆ ಒಂಬತ್ತು ಗಂಟೆಗೆ, ಒಂಬತ್ತು ಗಂಟೆ ಎದ್ದಿದ್ದು.
ತಿರುಪುನ ಈಗ ಎಷ್ಟು ಟೈಮ್? ಈಗ ನಾಲ್ಕು ಗಂಟೆ ಟೈಮು. ಅವಾಗ ಓದಕ್ಕೆ ಸ್ಟಾರ್ಟ್ ಮಾಡ್ದು ಇನ್ನೂ ಮುಗಿಸಿಲ್ಲ. ನನ್ಗೆ ಅಡುಗೆ ಕೆಲಸ
ಫ್ರೆಂಡ್ಸ್ ಎರಡ್ ಸಬ್ಜೆಕ್ಟ್ ಮಾಡಿದೀನಿ ಫ್ರೆಂಡ್ಸ್, ಎರಡ್ ಸಬ್ಜೆಕ್ಟ್ ಕಂಪ್ಯೂಟರ್ ಮತ್ತೆ ಸೋಷಿಯಲ್ ಮತ್ತೆ ಮ್ಯಾಥ್ಸ್ ಮಾಡಿದೀನಿ.
ಇಲ್ಲ ಇಲ್ಲ, ಸುಳ್ಳು ಸುಳ್ಳು ಎಲ್ಲ ಸುಳ್ಳು.
ಇವಾಗ ಲಾಸ್ಟ್ ಅಂತ ಮ್ಯಾಥ್ಸ್ ಕ್ವಶನ್ ಮಾಡ್ತಿರೋದು.
ಆಮೇಲೆ ಬೇಕಾದ್ರೆ ಎಷ್ಟು ಕೆಲಸನ ಬೇಕಾದ್ರೂ ಕೊಟ್ಬಿಡಿ, ಕೇಳಿ ಎಷ್ಟು ಕೆಲಸ ಇರು ಪಾಪ, ಸುಮ್ಮನೆ ಹಂಗೆಲ್ಲ ಮಾತಾಡ್ಬಾರ್ದು.
ಫ್ರೆಂಡ್ಸ್ ಬರ್ದಿದ್ದೀನಿ, ತೋರಿಸ್ತೀನಿ ರೀ ಫ್ರೆಂಡ್ಸ್. ಫ್ರೆಂಡ್ಸ್
ಎಷ್ಟು ಕೆಲಸ ಎಷ್ಟು ಕೆಲಸ ಬೇಕಾದ್ರೂ ಮಾಡ್ಬಿಡ್ತೀನಿ, ಇವನಿಗೆ ಮಾತ್ರ ನಿಜವಾಗ್ಲೂ ಓದ್ಸಕ್ಕಾಗಲ್ಲ. ನಂಗಂತೂ ಸಾಕು ಮಾಡಾಕ್ಬಿಟ್ಟವನೆ ಫ್ರೆಂಡ್ಸ್. ನಂಗೆ ನಿಜವಾಗ್ಲೂ ಕೆಲಸ ಮಾಡಿ ಬೇಕಾದ್ರೆ ಕೆಲಸ ಮಾಡ್ಬಿಡ್ತೀನಿ, ಇವನ್ ಜೊತೆಗೆ ಓದ್ಸಕ್ ಮಾತ್ರ ನನ್ನ ಕೈಲಿ ಆಯ್ತಾ ಇಲ್ಲ, ಆಯ್ತಾ ಇಲ್ಲ, ಆಯ್ತಾ ಇಲ್ಲ. ನಿಮ್ಮನ್ಲು ನಿಮ್ಮನೇಲೂ ಈ ತರ ಮಕ್ಳಿದಾರ ನಿಜವಾಗ್ಲೂ?
ಫ್ರೆಂಡ್ಸ್ ನಮ್ಮ ಅಮ್ಮನ್ ಬೇರೆ ಅವ್ರು ಕೊಡಿ.
ಎಷ್ಟು ಕಾಟ ಕೊಡ್ತಾರೆ ನೋಡಿ. ಹಾ, ಎಷ್ಟು ಕಾಟ ಕೊಡ್ತಾನೆ ಅಂದ್ರೆ ಭಯಂಕರ ಕಾಟ ಕೊಡ್ತಾನೆ. ನಂಗಂತೂ ಸಾಕು ಮಾಡಾಕ್ಬಿಟ್ಟವನೆ ನೋಡಿ ಇಲ್ಲಿ ನಮ್ಮ
ನಮ್ಮ ಯಜಮಾನ್ರು ಮಾಡಿ ಬನ್ನಿ ಹೋಗ್ತವ್ರೆ.
ಏನಪ್ಪ ಮಾಡಿದು?
ಅಪ್ಪ ನಂಕಲ್ ಆಯ್ತಲ್ಲ ನಿನ್ ಮಂಕಲ್ ಓಸಕ.
ಹಾ,
ಕೈ ಕೈಲಿ ಆಡ್ಸು ಆಡ್ಸು ಒಂದೇ ಆಡಿಸ್ತಿ. ಈಗ ಹೇಳು, ಈಗ ವಡೆ ಹೆಂಗಿದೆ ಹೇಳು.
ವಡ ಸೂಪರ್.
ನಿಜಲ್ವೇ?
ಇಂಥ ವಡ ನಾನು ಇರ್ತೀವಿ ನಮ್ಮ ಮದುವೆ ಟೈಮ್ಗೂ ಮಾಡ್ಕೊದಿಲ್ಲ. ಸೂಪರ್ ವಡ ಇದು.
ಅದೇಕ ಮದ್ವೆ ಅಂತ ಕೇಳು ಹೇಳದ್ ನನಗೆ, ಮದ್ವೆಯಿಂದ ಮಾಡ್ಕೊಟ್ಟವಳ ಇಲ್ವೋ ಅಂತ ಹೇಳು ಅಂತ. ನನ್ನ ಹಂಗಲ್ಲ, ಕೈಲಿ ಆಡ್ಸ್ ಆಡ್ಸಿದ್ರು ಒಂದೊಂದ್ಸಲ ಚೆನ್ನಾಗಿ ಬಂದು, ಇವತ್ತೇ ಚೆನ್ನಾಗಿ ಬಂದಿರೋದು. ಹಾ, ನೀ ನಿಂಗೆ ಖುಷಿ ಆಯ್ತಾ?
ಸೂಪರ್ ವಡ. ಹಾ,
ಹ್ಮ್, ಬಾರ್ಸಿ ಈಗ ಸುಮ್ಮನೆ. ಹೆಂಗಿದವಪ್ಪ ವಡೆ? ವಡೆ ಹೆಂಗಿದವಪ್ಪ? ಓದ್ಕೊ ಅಂದ್ರೆ ಬಾಳ ತುರಿಕೊಳ್ಳೋದು. ಹೆಂಗಿದವಪ್ಪ ವಡೆ?
ಸೂಪರ್ ಅದ. ಹ್ಮ್ ಏಯ್
ಹ್ಮ್, ಪಾಯಸ ಹೆಂಗಿದ್ದು?
ಬಾಯ್ ಸೂಪರ್, ತುಪ್ಪ ಜಾಸ್ತಿ ಆಗಿದೆ.
ತುಪ್ಪ ಜಾಸ್ತಿ ಹಾಕೊಂಡು.
ಅಂತೂ ಇಂತೂ ಕೈಲಾಡಿಸಿ ವಡೆ ಮಾಡೋದಕ್ಕೂ ಸೂಪರಾಗಿ ಬಂದಿದೆ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ಎಲ್ಲ ತಿಂದರು, ನಾನು ತಿಂದ್ಕೊಂಡು ಈಗ ಶಿವರಾತ್ರಿ ಹಬ್ಬಕ್ಕೆ ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಸ್ಯಾರಿ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಸ್ಯಾರಿ ಎಲ್ಲ ಹಾಕೊಳ್ಳೋದು ತುಂಬ ಕಷ್ಟ, ಬಟ್ ಅದು ಮೇಂಟೈನ್ ಮಾಡೋದೇ ತುಂಬ ಕಷ್ಟ. ಬಟ್ ಸೀರೆ ಇಷ್ಟ. ಅದಾದಮೇಲೆ ನಾನು ಕೂಡ ಈ ರೀತಿ ಫೈನಲಾಗಿ ರೆಡಿ ಆಗಿದ್ದೀನಿ. ಏನೋ ಒಂಥರ ಸ್ಯಾರಿ ಹಾಕ್ಕೊಂಡ್ರೆ ಒಂಥರ ವೈಬೇ ಚೇಂಜ್ ಇರುತ್ತೆ. ಅದ್ರ ಅದು ವಾತಾವರಣಕ್ಕೆ ಅಥವಾ ಆ ಹಬ್ಬಕ್ಕೆ ಲಕ್ಷಣ ಅಂತ ಅನಿಸುತ್ತೆ. ನಾನು ಫೈನಲ್ ಲುಕ್ ಈ ರೀತಿ ಇದೆ. ಇನ್ನೊಂದು ಫೈನಲ್ ಫೈನಲ್ ಲುಕ್ ತೋರಿಸ್ತೀನಿ ಬನ್ನಿ ಯಾವ ರೀತಿ ಇದೆ ಅಂತ.
ನೋಡಿ ಫ್ರೆಂಡ್, ಫೈನಲಿ ಈ ರೀತಿ ರೆಡಿ ಆಗಿದ್ದೀರಿ. ಹೇಗಿದೆ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಕಮೆಂಟ್ ಮಾಡಿ. ಮಾಸ್ ಮಹಾಶಿವರಾತ್ರಿ ಅನ್ನೋದು ಎಲ್ಲರಿಗೂ ಒಂದು ದೊಡ್ಡ ಹಬ್ಬನೇ ಅಂತ ಹೇಳ್ಬೋದು. ಅದರಲ್ಲೂ ಅದನ್ನು ಜಾಸ್ತಿ ಲಿಂಗ ಅಂದರೆ ಲಿಂಗಾಯತರು, ಲಿಂಗ ಅಂದರೆ ಲಿಂಗ ಪೂಜೆ ಮಾಡ್ತಾರಲ್ಲ, ಅವರು ಮಾಡಿರ್ತಾರೆ ಜಾಸ್ತಿ. ಅವ್ರಿಗೆ ಇದು ಆ ಪೂಜೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ನಾವು ಕೂಡ ಮಾಡ್ತೀವಿ, ಆದರೆ ನಾವೆಲ್ಲ ಲಿಂಗಗೆಲ್ಲ ಪೂಜೆ ಮಾಡಲ್ಲ. ಈಗ ಆಲ್ಮೋಸ್ಟ್ ನಾನು ಈ ರೀತಿ ರೆಡಿ ಆಗಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಅನ್ಕೋತೀನಿ. ಕಮೆಂಟ್ ಮಾಡಿ ಚೆನ್ನಾಗಿ ಕಾಣಿಸ್ತಾ ಇದ್ದೇನೆ ಇಲ್ವಾ ಅಂತ. ಈಗ ನಾವು ಮಾದೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಈಶ್ವರ ಟೆಂಪಲ್ಗೆ. ನನ್ನ ಫೈನಲ್ ಲುಕ್ ಈ ರೀತಿ ಇದೆ. ಹಸ್ಬೆಂಡು ಕೂಡ ರೆಡಿ ಆಗಿದ್ದಾರೆ. ಆಲ್ಮೋಸ್ಟ್ ಹೆಂಗೆ ಕಾಣಿಸ್ತಾ ಐತೆ ರೀ?
ಸೂಪರ್.
ಸೂಪರಾಗಿ ಕಾಣಿಸ್ತಾ ಐತಾ? ಚೆನ್ನಾಗಿ ಕಾಣಿಸ್ತಾ ಐತಾ? ಹಿಂಗೆ ಬರಲಾ? ಹಾಂ, ಹಿಂಗೆ ಬರಲಾ? ಚಲೋ.
ಇದೇನಪ್ಪ ನಮ್ಮ ಫೈನಲ್ ಲುಕ್ ಈ ರೀತಿ ಇದೆ ಅಂದ್ಬಿಟ್ಟು ಈಗ ಎಲ್ಲ ಚೇಂಜ್ ಮಾಡ್ಕೊಂಬಿಟ್ಟಿದ್ದೀನಿ ಅಂತ ನೋಡ್ತಾ ಇರ್ಬೋದು. ಹೌದು, ನಾನು ಹಣೆಗೆಲ್ಲ ಹಾಕ್ಕೊಂಡಿದ್ದು ವಿಭೂತಿನ ಎಲ್ಲ ಹಾಕ್ಕೊಂಡಿದ್ದೆ, ಅದು ನಾಮದಲ್ಲಿ ಬರೆದಿದ್ದು. ಅವರು ದೃಷ್ಟಿ ಆಗುತ್ತೆ ನಮ್ಮ ಹಸ್ಬೆಂಡು ಬೇಡ, ಯಾಕೆಂದರೆ ಫಸ್ಟು ಸತಿ ಅಂದರೆ ಹೋದ ವರ್ಷದಲ್ಲಿ ನಾನು ಇದೇ ಥರ ಶಿವರಾತ್ರಿ ಹಬ್ಬಕ್ಕೆ ಈ ರೀತಿ ಎಲ್ಲ ನಾನು ಅಲಂಕಾರ ಮಾಡಿಕೊಂಡು ಅವಾಗ ಇನ್ನೂ ಚೆನ್ನಾಗಿ ರೆಡಿಯಾಗಿದ್ದೆ. ಅವಾಗ ದೃಷ್ಟಿ ಆಗ್ಬಿಟ್ಟಿತ್ತು. ಅಂದರೆ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ಕೊತಾ ಇಲ್ಲ, ತಕ್ಕ ಮಟ್ಟಿಗೆ ಇದ್ದೀವಿ. ಆವಾಗ ಒಂಥರ ದೃಷ್ಟಿ, ಒಬ್ಬರು ಕಣ್ಣು ಒಬ್ಬರು ತ ಒಂದೇ ಥರ ಇರಲ್ಲ, ದೃಷ್ಟಿ ಬೇಗ ಆಗುತ್ತೆ ಅಂತ ಹೇಳಿ ನಮ್ಮ ಹಸ್ಬೆಂಡು ಬೇಡ, ಮಾಡೋರು ಯಾರೂ ಇರಲ್ಲ, ಹುಷಾರು ತಪ್ಪು ಮಲಗಿದ್ರಿ ಅಂತ ಹೇಳಿ ಅದೆಲ್ಲ ಹಣೆದೆಲ್ಲ ತೆಗ್ದಾಕ್ಬಿಡು, ಬೇಡ, ಸಿಂಪಲಾಗಿ ರೆಡಿಯಾಗಿ ಬಾ ಅಂತ ಹೇಳಿದ್ರು. ಆ ಮೂಗುತಿ ಒಂದು ಹಾಕ್ಕೊಂಡೆ, ಹಣೆದೆಲ್ಲನೂ ಏನು ಬರ್ಕೊಂಡಿದ್ದೆ ಅದು ಒಂಥರ ವಿಭೂತಿ ಥರ ಇರುತ್ತೆ, ಅದನ್ನು ತೆಗ್ದಾಕ್ಬಿಟ್ಟು ಮತ್ತೆ ರೆಡಿ ಆದೆ. ಅಷ್ಟರಲ್ಲಿ ನಾವು ಬಂದು ನಜರ್ಬಾದ್ ಹತ್ರ ಇರುವಂತಹ ಮಾದೇಶ್ವರ ಟೆಂಪಲ್ಗೆ ಬಂದು ಲೈನ್ ನಿಂತ್ಕೊಂಡಿದ್ದೀವಿ, ನೋಡ್ತಾ ಇರ್ಬೋದು. ಪ್ರತಿ ವರ್ಷ ಈ ದೇವಸ್ಥಾನಕ್ಕೆ ಬರೋದು. ಅಲ್ಲೊಬ್ಬರು ಹಾಡು ಹೇಳ್ತಾಯಿದ್ರು ನೋಡಿ, ತುಂಬ ಬೇಜಾರಾಗುತ್ತೆ. ಏನಕ್ಕಪ್ಪ ಅಂತ ಹೇಳಿದ್ರೆ, ಅಂದರೆ ಅವ್ರನ್ನ ನಾವು ಊಹಿಸ್ ಊಹಿಸ್ಕೊಂಡಾಗ ನಾವು ತಕ್ಕ ಮಟ್ಟಿಗಿದ್ದೀವಿ, ನಮ್ಮ ಜೀವನನೇ ಬೆಟರು, ಅವ್ರ ಜೀವನಕ್ಕಿಂತ ನಮ್ಮ ಜೀವನ ಬೆಟರು ಅಂತ ಅನಿಸುತ್ತೆ. ಕಷ್ಟ ಎಲ್ಲರಿಗೂ ಇದ್ದೇ ಇರುತ್ತೆ, ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕಷ್ಟೆ. ಯಾರ್ಯಾರಿಗೆ ಯಾವ ಥರ ಜೀವನ ಕೊಟ್ಟಿರ್ತಾನೆ ಆ ಜೀವನ ನಡೆಸಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಅದಾದಮೇಲೆ ನಾನು ಮೊದಲೇ ಹೇಳ್ದಂಗೆ ನಿಮಗೆ ನಜರ್ಬಾದ್ ನಜರ್ಬಾದ್ ಹತ್ರ ಇರುವಂತಹ ಮಾದೇಶ್ವರ ಟೆಂಪಲ್ಗೆ ಬರೋದು. ನನಗೆ ಈ ಸತಿ ಸಿಂಪಲಾಗಿತ್ತು ಅಲಂಕಾರ ಅಂತ ಅನ್ನಿಸ್ತು. ಒಂದೊಂದು ಸತಿ ತುಂಬ ಡೆಕೋರೇಟಿವ್ ಆಗಿ, ತುಂಬ ಕ್ರಿಯೇಟಿವ್ ಆಗಿ ಅದೇನು ಡೆಕೋರೇಷನ್ ಎಲ್ಲ ಮಾಡಿರ್ತಾರೆ. ಈ ಸತಿ ಸಿಂಪಲಾಗಿ ಚೆನ್ನಾಗಿತ್ತು ನೋಡೋಕ್ಕೆ, ಬಟ್ ಸಿಂಪಲ್ ಅಂತ ಅನ್ನಿಸ್ತು ಅಷ್ಟೇ. ಒಳಗಡೆ ಎಲ್ಲ ಹಣ್ಣಿಂದು ಏನಿದೆ ಹಣ್ಣೆಲ್ಲನೂ ಹಾಕಿ ಅಲಂಕಾರ ಮಾಡಿದರು. ನಮಗೆ ಹತ್ರದಿಂದ ನೋಡಿದಾಗ ಖುಷಿ ಸಂತೋಷ ಸಿಗುತ್ತೆ. ನಾವು ಹೋದಾಗ ಒಂದು ಐವತ್ತು ಜನ ಅಷ್ಟೇ ರಶ್ ಇದ್ದದ್ದು. ಆಮೇಲೆ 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 ತುಂಬ ಜನ ಜಾಸ್ತಿ ಆಗಿಬಿಟ್ರು. ತುಂಬ ಹತ್ರದಿಂದಲೇ ನಾವು ದರ್ಶನ ಮಾಡಿದ್ವು, ಅದಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಂತೂ ಇಂತೂ ಫೈನಲಿ ದರ್ಶನ ಮಾಡಿಕೊಂಡು ಈಚೆಗಡೆ ಬಂದು ತುಂಬ ಖುಷಿ ಆಯಿತು ಹತ್ರದಿಂದ ನೋಡಿದ್ದು. ಅದಾದಮೇಲೆ ಈ ಕಡೆ ಸೈಡು ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಆ ಟ್ರಾಫಿಕ್ ಮಧ್ಯೆ ನಾವು ಫೋಟೋ ಗೀಟೆಲ್ಲ ತೊಗೊಂಡು ಆ ಕಡೆ ಸೈಡ್ ಪ್ರಸಾದ ಕೊಡ್ತಾಯಿದ್ರು, ಪ್ರಸಾದ ಕೂಡ ವ್ಯವಸ್ಥೆ ಮಾಡಿದ್ರು. ಲೈನಲ್ಲಿ ನಾವು ಹೋಗಿ ಪ್ರಸಾದ ಎಲ್ಲ ಈಸ್ಕೊಂಡು ಪ್ರಸಾದಕ್ಕೆ ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ಕೊಟ್ಟರು. ಕೇಸರಿದೆಲ್ಲ ಈಸ್ಕೊಂಡು ತಿನ್ಕೊಂಡು ಬಾಳೆಹಣ್ಣು ಕೊಡ್ತಿದ್ರು, ಅದನ್ನು ಈಸ್ಕೊಂಡು ನೆಕ್ಸ್ಟ್ ಬಂದಿದ್ದು ನಾವು ರಾಯಲ್ ಮಾರ್ಟ್ಗೆ. ಒಂದು ಸ್ವಲ್ಪ ಶಾಪಿಂಗ್ ಇತ್ತು, ಮನೆ ಮ್ಯಾಟ್ ಮತ್ತು ಮನೆ ದಿನಸಿ ಸಾಮಾನು ತೊಗೋಬೇಕು ಅಂತ ಹೇಳಿ ಸಾಮಾನೆಲ್ಲ ತಗೊಂಡು ಅಷ್ಟರಲ್ಲಿ ನನ್ನ ಮಗ ಏನೋ ಕೇಳ್ತಿದ್ದ, ತಗೊಳ್ಳಿಲ್ಲ ಅಂತ ಅಳ್ತಾ ಇದ್ದ ನೋಡಿ, ಏನೆಲ್ಲ ಮಾತಾಡ್ತಾ ಇದ್ದಾನೆ.
ರಾಯಲ್ ಮಾರ್ಟ್ ರಾಯಲ್ ಮಾರ್ಟಿಗೆ ಬಂದು ಒಂಚೂರು ಶಾಪಿಂಗ್ ಮಾಡೋಣ ಅಂತ ಶಾಪಿಂಗ್ ಮಾಡ್ಕೊಂಡು ಸ್ವಲ್ಪ ಮನೆ ಸಾಮಾನು, ಮ್ಯಾಟ್ಗಳು ಎಲ್ಲ ಖಾಲಿಯಾಗಿತ್ತು. ನನ್ನ ಮಗ ವಾಲಿಬಾಲ್ ಕೇಳ್ತಾವನೆ, ಆದರೆ ಅವರಪ್ಪ ತಗೊಡ್ತಾ ಇಲ್ಲ.
ನೀನೇ ಬೇಡ ಅಂತಾರ, ಅಪ್ಪ ತಕೊಡ್ತೀನಿ ಅಂತೀವಿ.
ಇನ್ನೊಂದು ಸ್ವಲ್ಪ ಅಪ್ಪ ತಗೊಡ್ತೀನಿ ಅಂತ ಅನ್ನಿಲ್ಲ,
ನೀವು ಹೂ ಅಂದ್ರೆ
ಅಪ್ಪ ಸುಮ್ಮನೆ ಅಂದಿದ್ದು ನಿನಗೆ. ನೋಡಿ, ಇನ್ನು ಹದಿನೈದು ಸಲ ಹಾಸ್ಟ್ಲಿಗೆ ಹೋಯ್ತಾನೆ, ಹದಿನೈದು ಸಕ್ಕೆ ವಾಲಿಬಾಲ್ ಬೇಕಂತೆ. ಈಗ ಶಾಪಿಂಗ್ ಎಲ್ಲ ಮುಗೀತು, ಹಸ್ಬೆಂಡು ಸ್ಕೂಟ್ರ್ ತರಕ್ಕೆ ಹೋಗಿದ್ದಾರೆ.
ಏ.
ಅಂತೂ ಇಂತೂ ರಾಯಲ್ ಮಾರ್ಟಲ್ಲಿ ಶಾಪಿಂಗು ಮುಗಿಸ್ತು, ಶಿವರಾತ್ರಿ ಹಬ್ಬನೂ ಮುಗಿಸ್ತು. ಹಬ್ಬ ಎಲ್ಲ ಚೆನ್ನಾಗಾಯಿತು ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶಿಖಂಡ್ ಹಾಕೊಂಡು ಫಾಲೋ ಮಾಡಿ, ಯೂಟ್ಯೂಬಲ್ಲಿ Muddu Shilpa Savari YouTube channel like ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you so much, love you all guys.